Welcome to Ramya travel vlogs. ಇವತ್ತಿನ ದಿನ tumkur ಜಿಲ್ಲೆ turuvekere ತಾಲೂಕು ಅಂದರೆ ನಮ್ಮೂರಲ್ಲಿರೋ ಪುರಾತನ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ, ಅದ್ರ ಹಿಸ್ಟ್ರಿ ತಿಳ್ಕೊಳ್ಳೋಣ ಅಂತ ನಾನು ಹೊರಟೆ. ಮೊದಲಿಗೆ turuvekere ಅನ್ನೋ ಹೆಸರು ಹೇಗೆ ಬಂತು ಅಂತ ತಿಳ್ಕೊಳ್ಳೋಣ. ಗೋವು ಮತ್ತು ಜಲ ಸಮೃದ್ಧಿಯಿಂದಿರುವ ಊರು, ತುರು ಪ್ಲಸ್ ಕೆರೆ, ಅದಾಗಿ ನಮಗೆ turuvekere ಅಂತ ಹೆಸರು ಬಂದಿದ್ದು. ಇವಾಗ ನೋಡ್ತಾ ಇರೋ ದೇವಾಲಯ ಬಂದು ಬೇಟೆರಾಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಬದ್ರಿಕಾಶ್ರಮ ವಾಸಿಗಳಾದ ಶ್ರೀ ಮುಕುಂಡು ಮುನಿ ಮತ್ತು ಚಂದ್ರಚೂಡ ಮುನಿಗಳಿರ್ತಾರೆ. ಅವರು ತೀರ್ಥಯಾತ್ರೆ ಕೈಗೊಂಡಿರ್ತಾರೆ. ಅವರು ತಪಸ್ಸಿಗಾಗಿ ಒಂದು ಜಾಗನ ಹುಡುಕ್ತಿರ್ತಾರೆ. ಅವ್ರಿಗೆ ಸಿಕ್ಕಂಥ ಭೂಮಿಯೇ ನಮ್ಮ turuvekere. ಮಾಯಾವಿ ರಾಕ್ಷಸರು ಮೃಗರೂಪದಿಂದ ಋಷಿಗಳನ್ನು ತುಂಬ ಹಿಂಸೆ ಮಾಡ್ತಿರ್ತಾರೆ. ಆವಾಗ ಮಹಾವಿಷ್ಣು ಅಶ್ವಾರೂಢನಾಗಿ ಬಂದು ಅವರನ್ನು ಬೇಟೆಯಾಡಿ ಸಂಹರಿಸ್ತಾನೆ. ಅದಕ್ಕೋಸ್ಕರನೇ ಈ ದೇವಸ್ಥಾನಕ್ಕೆ ಬೇಟೆರಾಯ ಸ್ವಾಮಿ ಎಂದು ಹೆಸರು ಬಂದಿರೋದು. ಮೃಕುಂಡು ಮುನಿ ಮತ್ತು ಚಂದ್ರಚೂಡ ಮುನಿ ಇರ್ತಾರಲ್ಲ, ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ ಮಹಾವಿಷ್ಣು ಇಲ್ಲೇ ನೆಲೆಸ್ತೀನಿ ಅಂತ ಹೇಳ್ತಾರೆ. ಪ್ರತಿ ವರ್ಷ ಫಾಲ್ಗುಣ ಶುದ್ಧ ಕೃತ್ತಿಕಾ ನಕ್ಷತ್ರದ ದಿನ ಅಂಕುರಾರ್ಪಣ, ರೋಹಿಣಿ ನಕ್ಷತ್ರದಲ್ಲಿ ಧ್ವಜಾರೋಹಣ, ಮಘ ನಕ್ಷತ್ರದಲ್ಲಿ ರಥೋತ್ಸವ, ಉತ್ತರ ನಕ್ಷತ್ರದಲ್ಲಿ ಅವಭೃತ ಸ್ನಾನ ನಡೆಯುತ್ತದೆ. ಪೂರ್ವಕಾಲದಲ್ಲಿ ಈ ಊರಿಗೆ ವಿಜಯ ನರಸಿಂಹಪುರಿ ಎಂಬ ಹೆಸರಿರುತ್ತೆ. ಕ್ರಮೇಣ ತುರು ಪ್ಲಸ್ ಕೆರೆ ಅಂದರೆ ಮೊದಲೇ ಹೇಳ್ದಾಗೆ ಗೋವು ಮತ್ತು ಜಲ ಸಮೃದ್ಧಿಯಿಂದಿರುವ ಊರು ಎಂದಾಗಿ ಇದಕ್ಕೆ turuvekere ಅನ್ನೋ ಹೆಸರು ಬಂತು. ಈ ಬೇಟೆರಾಯ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ನಾವು ಬಂದಿದ್ದು ಶ್ರೀ ಗಂಗಾಧರೇಶ್ವರ ದೇವಾಲಯಕ್ಕೆ. ಈ ದೇವಾಲಯದ ಮುಖಮಂಟಪದಲ್ಲಿರುವ ನಂದಿಯು ಬಹಳ ಅದ್ಭುತವಾಗಿದೆ. ಈ ನಂದಿ ಸುಮಾರು 7 ಅಡಿ ಎತ್ತರದಲ್ಲಿದೆ. ಈ ನಂದಿ ಮುಂದೆ ಇರೋ ಶಿವಲಿಂಗವನ್ನು ಮೊಣಕಾಲನ್ನ ಮಡಿಸ್ಕೊಂಡು ಕೂತ್ಕೊಂಡು ನೋಡ್ತಿರೋ ಹಾಗೆ ಕೆತ್ತನೆ ಮಾಡಲಾಗಿದೆ. ನಂದಿಯ ಶಿರಕ್ಕೆ ಧರಿಸಿರುವ ಗೆಜ್ಜೆ ಸರ, ಆಭರಣಗಳು, ಘಂಟಾಸರ, ಸರಪಳಿ ಮುಂತಾದ ಅಲಂಕಾರಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ. ಇಲ್ಲಿರುವ ಶಿವಲಿಂಗ ಹಾಗೂ ನಂದಿ ಇದೆಲ್ಲ ಹೊಯ್ಸಳರ ಕಾಲದ ಮೂರ್ತಿಗಳಾಗಿರುತ್ತದೆ. ಈ ದೇವಾಲಯದಲ್ಲಿರುವ ಗರ್ಭಗುಡಿಯಲ್ಲಿರುವ ಮೂರ್ತಿ ತುಂಬ ಬಹಳ ವಿಶೇಷವಾಗಿದೆ. ಗಂಗಾಧರೇಶ್ವರ ಅಂತ ಏನಕ್ಕೆ ಕರೀತಾರೆ ಅಂದರೆ, ಶಿವಲಿಂಗದ ಶಿರೋಭಾಗದಲ್ಲಿ ಪದ್ಮಾಸನ ಹಾಕಿ ಕುಳಿತಿರುವ ಗಂಗೆ ಇದ್ದು, ಗಂಗೆಯ ಸುತ್ತಲೂ ಸರ್ಪದ ಮಾದರಿಯಲ್ಲಿ ಸುರುಳಿ ಸುರುಳಿಯಂತೆ ಚಿತ್ರಿಸಿರುವ ಜಟೆ ಇದೆ. ಈ ದೇವಾಲಯದಲ್ಲಿ ಪಾರ್ವತಿ ಅಮ್ಮನವರ ಮೂರ್ತಿ ಸಹ ಇದೆ. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಮೂಲೆಶಂಕರೇಶ್ವರ ದೇವಸ್ಥಾನಕ್ಕೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಸುಮಾರು 4 ಅಡಿ ಎತ್ತರದ ಹೊಯ್ಸಳ ಕಲಾತ್ಮಕವಾದ ಪಾಣಿಪೀಠ ಹೊಂದಿರುವ ಶಿವಲಿಂಗವಿದೆ. ನಾವು ಹೋದಾಗ ಈ ದೇವಾಲಯ ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿಂದ ಮುಂದೆ ಬಂದರೆ ನಮಗೆ ಸಿಗೋದೇ ಚನ್ನಿಗರಾಯ ದೇವಾಲಯ. ಈ ದೇವಾಲಯ ಹೊಯ್ಸಳರ ಕಾಲದ ಏಕಕೂಟ ಆಲಯವಾಗಿರುವ ದೇವಾಲಯದ ಗರ್ಭಗುಡಿಯಲ್ಲಿ ಶಂಖ, ಚಕ್ರ, ಗದ, ಪದ್ಮಧಾರಿಯಾದ ಶ್ರೀ ಚನ್ನಕೇಶವನ ಸುಂದರ ಮೂರ್ತಿ ಇದೆ. ಈ ದೇವಾಲಯವನ್ನು hoysala ಸಾಮ್ರಾಜ್ಯದ ರಾಜ ನರಸಿಂಹರ ಆಳ್ವಿಕೆಯಲ್ಲಿ ಕ್ರಿಸ್ತಶಕ 1263ರ ಸುಮಾರಿಗೆ ನಿರ್ಮಿಸಲಾಯಿತು. ಈ ದೇವಾಲಯವು ಭಾರತದ ಪುರಾತತ್ವ ಸಮೀಕ್ಷೆಯ karnataka ರಾಜ್ಯ ವಿಭಾಗದ ಅಡಿಯಲ್ಲಿ ಸಂರಕ್ಷಿತ ಸ್ಮಾರಕವಾಗಿದೆ. ಈ ದೇವಾಲಯದ ಯೋಜನೆಯು ಅರೆ ನಕ್ಷತ್ರಾಕಾರದ ಆಧಾರದ ಮೇಲೆ ನಿರ್ಮಿಸಲಾದ ವಿಶಿಷ್ಟವಾದ ದ್ರಾವಿಡದ ಏಕವಿಮಾನ ರಚನೆಯಾಗಿದೆ. ಅಲ್ಲಿ ನೆರಳು ಬಿದ್ದಾಗ ನೀವು ನೋಡ್ಬೋದು, ಅದು ನಕ್ಷತ್ರ ಆಕಾರದಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ನಮ್ಮ ಗ್ರಾಮ ದೇವತೆಯಾದಂತಹ ಶ್ರೀ ಉಡುಸ್ಲಮ್ಮ ದೇವಿ ದೇವಸ್ಥಾನಕ್ಕೆ. ಇವಾಗ ರೀಸೆಂಟಾಗಿ ಜಾತ್ರೆ ಆಗಿತ್ತು. ಇಲ್ಲಿ ಆಶ್ಚರ್ಯಕರ ಸಿಡಿ ಕೂಡ ನಡೆಯುತ್ತೆ. ಇದು ಶ್ರೀ ಉಡುಸ್ಲಮ್ಮ ದೇವಿಯವರ ಮೂಲ ಸ್ಥಾನ ಆಗಿದೆ. ಬನ್ನಿ ಇವಾಗ ಒಳಗಡೆ ಹೋಗ್ಬಿಟ್ಟು ದೇವಿಯವರ ದರ್ಶನ ಮಾಡೋಣ. ಇದು ನಮ್ಮ turuvekere ಯ hoysala ದೇವಾಲಯದ ಕಿರು ಪರಿಚಯವಾಗಿತ್ತು. ನಿಮ್ಗೆ ಇನ್ನೂ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಈ hoysala ದೇವಾಲಯಗಳ ಬಗ್ಗೆ ಕೆಳಗಡೆ ಕಮೆಂಟ್ ಮಾಡಿ. Thank you for watching guys. ಇದು ನಮ್ಮ turuvekere ಕಿರು ಪರಿಚಯವಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.